VS Kitchen ಗೆ ಸ್ವಾಗತ. ಇವತ್ತಿನ ನಮ್ಮ ಅಡುಗೆ ಪಾಲಕ್ ಪನ್ನೀರ್. ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಬೇಯಿಸಿ ರುಬ್ಕೊಂಡಿರೋ ಪಾಲಕ್ ಸೊಪ್ಪು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ 2 ಕಟ್ಟು, 2 ಸ್ಪೂನ್ ಹೆಸರುಬೇಳೆ ಬೇಯಿಸಿ ಇಟ್ಕೊಂಡಿದ್ದೀನಿ, 1 ಈರುಳ್ಳಿ ಸಣ್ಣ ಹೆಚ್ಚಿರೋದು, ಜೀರಿಗೆ ಅರ್ಧ ಚಮಚ, ಗರಂ ಮಸಾಲೆ ಪುಡಿ 1/4 ಚಮಚ, ಅಚ್ಚ ಖಾರದ ಪುಡಿ 1 ಚಮಚ, ಕಾಳು ಮೆಣಸಿನ ಪುಡಿ ಅರ್ಧ ಚಮಚ, 1 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಅಲಂಕಾರಕ್ಕೆ, ಕಟ್ ಮಾಡಿದ್ದು ಪನ್ನೀರು ಸ್ವಲ್ಪ, 2 ಹಸಿಮೆಣಸು ಸಣ್ಣ ಕಟ್ ಮಾಡಿದ್ದು, 2 ಸ್ಪೂನ್ ಹಾಲಿನ ಕೆನೆ, 1 ಚಿಟಿಕೆ ಅಜಿನಮೋಟೊ. ಇವಿಷ್ಟು ಬೇಕಾಗಿರುವ ಸಾಮಗ್ರಿಗಳು. ಬಾಣಲೆಗೆ 4 ಚಮಚ ಎಣ್ಣೆ ಹಾಕಿ, ಜೀರಿಗೆ ಅರ್ಧ ಚಮಚ, ಕಟ್ ಮಾಡಿದ ಈರುಳ್ಳಿ ಒಂದು ಸಣ್ಣ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಬಾಣಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಈಗ 2 ನಿಮಿಷ ಫ್ರೈ ಆಗಿದೆ. ಈಗ ಹಸಿಮೆಣಸು ಹಾಕ್ತಾಯಿದ್ದೀನಿ, 2 ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದು. ಇದು 1 ನಿಮಿಷ ಫ್ರೈ ಆಗಬೇಕು. ಈಗ ಹಸಿಮೆಣಸು 1 ನಿಮಿಷ ಫ್ರೈ ಆಗಿದೆ. ಈಗ ಟೊಮೆಟೊ ಹಾಕ್ತಾಯಿದ್ದೀನಿ, ಒಂದು ಸಣ್ಣ ಹೆಚ್ಚಿಟ್ಕೊಂಡಿದ್ದು, ಒಂದು ಟೊಮೆಟೊ ಸಣ್ಣ ಹೆಚ್ಚಿದ್ದು ಹಾಕ್ತಾಯಿದ್ದೀನಿ. ಇದು ಒಂದು 2 ನಿಮಿಷ ಫ್ರೈ ಆಗಬೇಕು. ಟೊಮೆಟೊ ಈಗ 2 ನಿಮಿಷ ಫ್ರೈ ಆಯಿತು. ಈಗ ಕಾಳು ಮೆಣಸು ಪುಡಿ ಅರ್ಧ ಸ್ಪೂನು ಹಾಕ್ತಾಯಿದ್ದೀನಿ. ಗರಂ ಮಸಾಲ ಪುಡಿ 1/4 ಸ್ಪೂನು ಹಾಕ್ತಾಯಿದ್ದೀನಿ. ಅಚ್ಚ ಖಾರದ ಪುಡಿ 1 ಚಮಚ ಹಾಕ್ತಾಯಿದ್ದೀನಿ. ಈಗ ಇದು ಒಂಚೂರು ಫ್ರೈ ಆಗಿದೆ. ಈಗ ಬೇಯಿಸಿ ರುಬ್ಬಿದ ಪಾಲಕ್ ಪೇಸ್ಟು, ಪಾಲಕ್ ಸೊಪ್ಪಿನ ಪೇಸ್ಟ್ ಹಾಕ್ತಾಯಿದ್ದೀನಿ. 2 ಕಟ್ಟು ಸ್ವಲ್ಪ ನೀರು ಹಾಕಿ ಬೇಯಿಸಿ ನೀರು ಬಸ್ದು ರುಬ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ.
ಈಗ ರುಬ್ಬಿದ ಪಾಲಕ್ ಪೇಸ್ಟ್ ಹಾಕಾಯಿತು. 1 ನಿಮಿಷ ಫ್ರೈ ಮಾಡಿಕೊಂಡೆ. ಈಗ 2 ಚಮಚ ಹೆಸರುಬೇಳೆನ ಸ್ವಲ್ಪ ನೀರಾಕಿ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕಬಾರ್ದು, 2 ಚಮಚ ಹೆಸರುಬೇಳೆ. ಸ್ವಲ್ಪ ನೀರಾಕಿ ಬೇಯಿಸಿಟ್ಕೊಂಡಿದ್ದೆ, ಒಂದೆರಡು ಸೀಟಿ ಬೇಯಿಸ್ಕೋಬೇಕು. ಅದನ್ನೀಗ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಈಗ 1 ನಿಮಿಷ ಕುದಿಸ್ಕೋಬೇಕು. ಕುದಿಸಿದ್ರೆ ಪಾಲಕ್ ಪನ್ನೀರು ಗ್ರೇವಿ ರೆಡಿಯಾಗುತ್ತೆ. ಈಗ ಒಂದು ಚಿಟಿಕೆ ಅಜಿನೋಮೋಟೊ ಹಾಕ್ತಾಯಿದ್ದೀನಿ ಮತ್ತು ಹಾಲಿನ ಕೆನೆ 2 ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಪನ್ನೀರನ್ನ ಕಟ್ ಮಾಡಿ ಒಂದು ಸ್ವಲ್ಪ ಫ್ರೈ ಮಾಡಿ ಇಟ್ಟಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಪಾಲಕ್ ಪನ್ನೀರ್ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಮೇಲೆ ಉದುರಿಸಿದ್ರೆ palak paneer ready. Hotel taste palak paneer ರೆಡಿಯಾಗಿದೆ, ತಿನ್ನಲು ರೆಡಿ. ಚಪಾತಿಯೊಂದಿಗೆ ಪೂರಿಯೊಂದಿಗೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ.